ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಬಿಗ್ ಬಾಸ್ ಮನೆಯಲ್ಲಿ ದಿನಕ್ಕೊಂದು ಬಿಗ್ ಟ್ವಿಸ್ಟ್ ಎದುರಾಗ್ತಾ ಇದೆ. ಯಾರೂ ಊಹಿಸದಂತಹ ಅಚ್ಚರಿಯ ಸಂಗತಿಗಳು ನಡೆಯೋದಕ್ಕೆ ಶುರುವಾಗಿದೆ. ಈ ವಾರದ ಎಲಿಮಿನೇಷನ್ಗೆ ಇನ್ನೂ ಎರಡೇ ಎರಡು ದಿನ ಬಾಕಿ ಇದೆ. ಅಷ್ಟರಲ್ಲೇ ಎಲಿಮಿನೇಷನ್ ಬೆಂಕಿ ಹೊತ್ಕೊಂಡಿದೆ. ಬಿಗ್ ಬಾಸ್ ಮನೆಯಲ್ಲಿ ಮಹತ್ವದ ಬೆಳವಣಿಗೆ ಆಗಿದೆಯೋ ಇಲ್ವೋ ಗೊತ್ತಿಲ್ಲ, ಹೊರಗಡೆ ಮಾತ್ರ ದೊಡ್ಡ ದೊಡ್ಡ ಸುದ್ದಿಗಳು ಸ್ಫೋಟಗೊಳ್ತಾ ಇದೆ. ಈ ವಾರ ಎಂಟು ಜನ ಸ್ಪರ್ಧಿಗಳು ನಾಮಿನೇಟ್ ಆಗಿದ್ರು. ಮಾಳು ಮತ್ತು ಮಲ್ಲಮ್ಮರನ್ನ ಬಿಟ್ಟು ಉಳಿದವರೆಲ್ಲ ಸ್ಟ್ರಾಂಗ್ ಕಂಟೆಸ್ಟೆಂಟ್ಗಳೇ. ಹೀಗಾಗಿ ಈ ವಾರ ಯಾರು ಹೋಗಬಹುದು ಅನ್ನೋ ಕುತೂಹಲ ಇವತ್ತಿನಿಂದಲೇ ಜಾಸ್ತಿ ಆಗ್ತಾ ಇದೆ. ಅದ್ರಲ್ಲೂ ಈ ವಾರದ ಎಲಿಮಿನೇಷನ್ ಸುತ್ತನ್ನ ನಾಳೆಯೇ ಶೂಟ್ ಮಾಡೋದು. ಯಾಕಂದ್ರೆ ಬಿಗ್ ಬಾಸ್ ಪ್ರಸಾರ ಆಗ್ತಿರೋದು ಹಾಗೆ ಒಂದಿನದ ಹಿಂದಿನ ಆಟವನ್ನ ಇವತ್ತು ಪ್ರಸಾರ ಮಾಡಲಾಗ್ತಾ ಇದೆ. ಆದ್ರೆ ಜಿಯೋ ಹಾಟ್ಸ್ಪಾಟ್ ನಲ್ಲಿ ಮಾತ್ರ ಲೈವ್ ಪ್ರಸಾರ ಆಗ್ತಾನೆ ಇದೆ. ಈ ಎಲ್ಲಾ ಬೆಳವಣಿಗೆ ಮಧ್ಯೆ ನಿನ್ನೆ ದೊಡ್ಡದೊಂದು ಸುದ್ದಿ ಹೊರಬಿದ್ದಿತ್ತು. ಬಿಗ್ ಬಾಸ್ ಮನೆಯ ಹಿರಿ ಜೀವ ಹಾಗೂ ಹಳ್ಳಿ ಪ್ರತಿಭೆ ಮಲ್ಲಮ್ಮ ಬಿಗ್ ಬಾಸ್ ನಿಂದ ಹೊರ ಹೋದ್ರು ಅನ್ನೋದು. ಮಲ್ಲಮ್ಮ ಬಿಗ್ ಬಾಸ್ ಮನೆಯಿಂದ ರಾತ್ರೋರಾತ್ರಿ ಔಟ್ ಆದ್ರು ಅನ್ನೋ ಸುದ್ದಿ ದೊಡ್ಡದಾಗಿ ಹಬ್ಬಿತ್ತು. ಮಲ್ಲಮ್ಮ ಯಾವ ಕಾರಣಕ್ಕೆ ಬಿಗ್ ಬಾಸ್ ಮನೆ ತೊರೆದಿದ್ದಾರೆ ಅನ್ನೋ ಒಂದೆರಡು ಕಾರಣಗಳನ್ನು ಕೊಟ್ಟಿದ್ರು. ಹೀಗಾಗಿ ಯಾವ ಸೋಷಿಯಲ್ ಮೀಡಿಯಾ ನೋಡಿದ್ರು ಬರೀ ಮಲ್ಲಮ್ಮನದ್ದೇ ಸುದ್ದಿ ಹರಿದಾಡ್ತಾ ಇತ್ತು. ಬರೀ ಸೋಷಿಯಲ್ ಮೀಡಿಯಾ ಮಾತ್ರ ಅಲ್ಲ, ಕನ್ನಡದ ಪ್ರಮುಖ ನ್ಯೂಸ್ ಚಾನೆಲ್ ಹಾಗೂ ವೆಬ್ಸೈಟ್ಗಳಲ್ಲೂ ಇದೇ ಸುದ್ದಿ ಬಿತ್ತರ ಆಗಿತ್ತು. ಆದ್ರೀಗ ಮಹಾ ಟ್ವಿಸ್ಟ್ ಒಂದು ಸಿಕ್ಕಿದೆ. ದೊಡ್ಡ ನಿರ್ಧಾರವನ್ನ ಕಿಚ್ಚ ಸುದೀಪ್ ಘೋಷಿಸಿದ್ದಾರೆ. ಹೀಗಾಗಿ ರಾತ್ರೋರಾತ್ರಿ ಬಿಗ್ ಬಾಸ್ ಮನೆಯ ಬಾಗಿಲು ಮತ್ತೆ ಓಪನ್ ಆಗಿದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಅರವತ್ ವರ್ಷದ ಮಲ್ಲಮ್ಮ ಬಿಗ್ ಬಾಸ್ ಮನೆಗೆ ಬಂದಾಗ್ಲೇ ಎಲ್ರೂ ಹುಬ್ಬೇರಿಸಿದ್ರು. ಇವರು ಬಿಗ್ ಬಾಸ್ ಮನೆಗೆ ಬರ್ತಾರಾ ಅಂತ ತುಂಬಾನೇ ಅಚ್ಚರಿ ಪಟ್ಟಿದ್ರು. ಅಕ್ಷರ ಜ್ಞಾನ ಇಲ್ಲ, ಎಲ್ರ ಜೊತೆಗೆ ಅಷ್ಟಾಗಿ ಬೆರೆಯೋದಿಕ್ಕೆ ಆಗಲ್ಲ, ಜೊತೆಗೆ ಹಿರಿ ಜೀವ ಬೇರೆ. ಹೀಗಾಗಿ ಒಂದು ವಾರ ಇದ್ರೆ ಹೆಚ್ಚು ಅನ್ಕೊಂಡವರೇ ಜಾಸ್ತಿ. ಆದ್ರೆ ಎಲ್ಲರ ಊಹೆಯನ್ನ ಸುಳ್ಳು ಮಾಡಿದವರು ಮಲ್ಲಮ್ಮ. ಬಿಗ್ ಬಾಸ್ ಮನೆಯಲ್ಲಿದ್ದ ಬಹುತೇಕರು ತಮ್ಮ ಮನೆಯವರನ್ನ ನೆನ್ಸ್ಕೊಂಡಿದ್ದಿದೆ, ಮನೆಯವರು ನೆನಪಾಗ್ತಾರೆ ಅಂತ ಕಣ್ಣೀರು ಸುರಿಸಿದ್ದಿದೆ. ಆದ್ರೆ ಮಲ್ಲಮ್ಮ ಮಾತ್ರ ಯಾವತ್ತೂ ಎದೆಗೊಂದಿರ್ಲಿಲ್ಲ, ಯಾವತ್ತೂ ಕಣ್ಣೀರು ಹಾಕಿರ್ಲಿಲ್ಲ. ಅಷ್ಟು ಗಟ್ಟಿಗಿತ್ತಿಯಾಗಿದ್ರು.
ಆದ್ರೆ ಇದ್ದಕ್ಕಿದ್ದಂತೆ ಬಿಗ್ ಬಾಸ್ ಮನೆಯಿಂದ ಹೊರ ಹೋದ್ರು ಅನ್ನೋದು ಹಲವರ ಅಚ್ಚರಿಗೆ ಕಾರಣ ಆಗಿತ್ತು. ಮಲ್ಲಮ್ಮ ಅವರ ಕುಟುಂಬದ ಒಬ್ರಿಗೆ ಮಗು ಹುಟ್ಟಿದೆ. ಹೀಗಾಗಿ ಮಲ್ಲಮ್ಮ ಹೋಗಲೇಬೇಕಾದ ಅನಿವಾರ್ಯತೆಯಿಂದಾಗಿ ಬಿಗ್ ಬಾಸ್ ಮನೆ ತೊರೆದಿದ್ದಾರೆ ಅಂತ ಸುದ್ದಿಯಾಗಿತ್ತು. ಇದೇ ಸತ್ಯ ಅಂತ ಎಲ್ಲಾ ಕಡೆ ಸುದ್ದಿ ಹರಿದಾಡಿತ್ತು. ಆದ್ರೆ ಅಸಲಿ ವಿಷಯ ಬೇರೆನೇ ಇದೆ. ಮಲ್ಲಮ್ಮ ಔಟ್ ಆಗಿದ್ರು ಅನ್ನೋದೆಲ್ಲ ಸುಳ್ಳು ಕಥೆ. ಮಲ್ಲಮ್ಮ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗೇ ಇಲ್ಲ. ಮಲ್ಲಮ್ಮ ಅವರಿಗೆ ಮನೆಯಿಂದ ಯಾವುದೇ ಕರೆಯೂ ಬಂದಿಲ್ಲ. ಮಲ್ಲಮ್ಮ ಬಿಗ್ ಬಾಸ್ ಮನೆ ಬಿಟ್ಟು ಹೊರ ಹೋಗಿಯೂ ಇಲ್ಲ. ಈ ಬಗ್ಗೆ ಸ್ವತಃ ಮಲ್ಲಮ್ಮರನ್ನ ಬೆಂಗಳೂರಲ್ಲಿ ನೋಡ್ಕೊಳ್ತಾ ಇರೋ ಪಲ್ಲವಿ ಅನ್ನೋರು ಸ್ಪಷ್ಟನೆ ಕೊಟ್ಟಿದ್ದಾರೆ. ದಯವಿಟ್ಟು ಮಲ್ಲಮ್ಮ ಬಗ್ಗೆ ಇಲ್ಲ ಸಲ್ಲದ ಸುಳ್ಳು ಸುದ್ದಿ ಹಬ್ಬಿಸ್ಬೇಡಿ. ಮಲ್ಲಮ್ಮ ಇನ್ನು ಬಿಗ್ ಬಾಸ್ ಮನೆಯಲ್ಲೇ ಇದ್ದಾರೆ. ಈ ವಾರ ನಾಮಿನೇಟ್ ಆಗಿದ್ದಾರೆ ಹೊರತು ಬಿಗ್ ಬಾಸ್ ಮನೆಯಿಂದ ಹೊರಗ್ ಬಂದಿಲ್ಲ. ಹೀಗಾಗಿ ಮಲ್ಲಮ್ಮಗೆ ವೋಟ್ ಮಾಡಿ ಮಲ್ಲಮ್ಮರನ್ನ ಉಳಿಸ್ಕೊಳ್ಳಿ ಅಂತ ಮನವಿ ಮಾಡಿದ್ದಾರೆ. ಇನ್ನು ಕಲರ್ಸ್ ಕನ್ನಡ ಕೂಡ ಈ ಬಗ್ಗೆ ಯಾವುದೇ ಅಧಿಕೃತ ಮಾಹಿತಿ ನೀಡಿಲ್ಲ. ಒಂದು ವೇಳೆ ಮಲ್ಲಮ್ಮ ಹೊರ ಹೋಗಿದ್ದು ನಿಜವೇ ಆದ್ರೆ ನಾಳೆಯ ಎಪಿಸೋಡ್ ನಲ್ಲಿ ಸತ್ಯ ಗೊತ್ತಾಗಲಿದೆ. ಮಲ್ಲಮ್ಮ ನಾಳೆಯ ಎಪಿಸೋಡ್ ನಲ್ಲಿ ಕಾಣಿಸ್ಕೊಂಡ್ರೆ ಬಿಗ್ ಬಾಸ್ ಮನೆಯಲ್ಲಿರೋದು ಕನ್ಫರ್ಮ್. ಮಲ್ಲಮ್ಮ ಬಗ್ಗೆ ಹಬ್ಬಿದ್ದೆಲ್ಲ ಸುಳ್ಳು ಸುದ್ದಿ ಅಂತ. ಒಂದ್ ವೇಳೆ ಮಲ್ಲಮ್ಮ ನಾಳೆಯ ಎಪಿಸೋಡ್ ನಲ್ಲಿ ಕಾಣಿಸ್ತಿಲ್ಲ ಅಂದ್ರೆ ಹೊರ ಹೋಗಿದ್ದಾರೆ ಅನ್ನೋದು ಸತ್ಯ. ನೋಡೋಣ, ಇನ್ನೊಂದು ದಿನದಲ್ಲಿ ಎಲ್ಲಾ ಸತ್ಯಾಸತ್ಯತೆ ಹೊರಬರಲಿದೆ. ಆತ್ಮೀಯರೇ, ಮಲ್ಲಮ್ಮ ಬಗ್ಗೆ ನಿಮ್ಮ ಅನಿಸಿಕೆ ಏನು? ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟ್ ಯಾರು ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.